ತೊಗರಿಯಲ್ಲಿ ಉತ್ತಮ ಇಳುವರಿಗಾಗಿ ಪಲ್ಸ್ ಮ್ಯಾಜಿಕ್. ತೊಗರಿ ಒಂದು ಮುಖ್ಯವಾದ ದ್ವಿದಳ ಬೆಳೆಯಾಗಿದೆ. ಕೃಷಿ ವಿಜ್ಞಾನ ಕೇಂದ್ರ Chintamani ವತಿಯಿಂದ ತೊಗರಿಯಲ್ಲಿ ಸಮಗ್ರ ಬೆಳೆ ನಿರ್ವಹಣೆ ಕುರಿತು ಮುಂಚೂಣಿ ಪ್ರಾತ್ಯಕ್ಷಿಕೆಯನ್ನ ಗೌರಿಬಿದನೂರು ತಾಲೂಕಿನ ಕಾಮಗಾನಹಳ್ಳಿಯಲ್ಲಿ ಕೈಗೊಳ್ಳಲಾಗಿದೆ. ಇದರ ಅಂಗವಾಗಿ ತೊಗರಿಯಲ್ಲಿ ಉತ್ತಮ ಇಳುವರಿಗಾಗಿ ಪಲ್ಸ್ ಮ್ಯಾಜಿಕ್ ಕುರಿತು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕೃಷಿ ವಿಸ್ತರಣಾ ವಿಜ್ಞಾನಿಗಳಾದ ಡಾಕ್ಟರ್ ತನ್ವೀರ್ ಅಹ್ಮದ್ ಅವರು ಪಲ್ಸ್ ಮ್ಯಾಜಿಕ್ ದ್ವಿದಳ ಧಾನ್ಯದ ಬೆಳೆಗಳಿಗೆ ನಿರ್ದಿಷ್ಟವಾದ ಪೋಷಕಾಂಶ ಮಿಶ್ರಣವಾಗಿದೆ. ಮುಖ್ಯ ಹಾಗೂ ಸೂಕ್ಷ್ಮ ಪೋಷಕಾಂಶ ಜೊತೆಗೆ ಸಸ್ಯ ಪ್ರಚೋದಕ ಒಳಗೊಂಡಿದೆ. ಪಲ್ಸ್ ಮ್ಯಾಜಿಕ್ ಬಳಕೆಯಿಂದ ಹೆಚ್ಚಿನ ಇಳುವರಿ ಪಡೆಯಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಹಾಗೂ ಅದರ ಬಳಕೆಯ ಕುರಿತು ಮಾಹಿತಿ ನೀಡಿ ರೈತರ ತಾಕಿನಲ್ಲಿ ಪಲ್ಸ್ ಮ್ಯಾಜಿಕ್ ಸಿಂಪಡಣೆ ಪ್ರಾತ್ಯಕ್ಷಿಕೆಯನ್ನ ಮಾಡಿ ತೋರಿಸಿದ್ದಾರೆ. ಪಲ್ಸ್ ಮ್ಯಾಜಿಕ್ ಬಳಕೆ ವಿಧಾನ: ಪಲ್ಸ್ ಮ್ಯಾಜಿಕ್ನ 10 ಗ್ರಾಂ ಪುಡಿ ಮತ್ತು 0.5 ಮಿಲಿ ಲೀಟರ್ ದ್ರಾವಕ 1 ಲೀಟರ್ ನೀರಿನಲ್ಲಿ ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿ ಸಿಂಪಡಿಸಬೇಕು. ಸಿಂಪಡಣೆ ಬೆಳಿಗ್ಗೆ 8ರಿಂದ 10 ಗಂಟೆ ಹಾಗೂ ಸಂಜೆ 4ರಿಂದ 6 ಗಂಟೆಯವರೆಗೂ ಕೈಗೊಳ್ಳುವುದು ಸೂಕ್ತವಾಗಿದೆ. ಪಲ್ಸ್ ಮ್ಯಾಜಿಕ್ ಮೊದಲ ಸಿಂಪಡಣೆ ಬೆಳೆಯ ಶೇಕಡ 50ರಷ್ಟು ಹೂವಾಡುವ ಹಂತದಲ್ಲಿ ಹಾಗೂ ಎರಡನೇ ಸಿಂಪಡಣೆ 15 ದಿನಗಳ ನಂತರ ಕೈಗೊಳ್ಳಬೇಕು. ಪಲ್ಸ್ ಮ್ಯಾಜಿಕ್ ಅನ್ನ ಯಾವುದೇ ಕೀಟನಾಶಕ ಅಥವಾ ಶಿಲೀಂಧ್ರ ನಾಶಕಗಳೊಂದಿಗೆ ಮಿಶ್ರಣ ಮಾಡಬಹುದು. ಪ್ರತಿ ಎಕರೆಗೆ 4 ಕಿಲೋಗ್ರಾಂ ಪಲ್ಸ್ ಮ್ಯಾಜಿಕ್ ಬಳಸಿ ಹೆಚ್ಚಿನ ಇಳುವರಿ ಪಡೆಯಬಹುದು. ಪಲ್ಸ್ ಮ್ಯಾಜಿಕ್ ಬೇರೆ ದ್ವಿದಳ ಹಾಗೂ ಬೇಳೆಕಾಳು ಬೆಳೆಗಳಲ್ಲಿ ಕೂಡ ಉಪಯೋಗಿಸಬಹುದಾಗಿದೆ.
ನಮ್ಮ ಈ ಒಂದು Chikkaballapur ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಒಂದು ತೊಗರಿ ಬೆಳೆ ಹೆಚ್ಚಾಗಿ ಒಂದು ಬೆಳೆಯುತ್ತಿದ್ದಾರೆ. ಈ ಒಂದು ಮಳೆಯಾಶ್ರಿತ ಒಂದು ಬೆಳೆಯಾಗಿದ್ದು, ಇದರಲ್ಲಿ ಒಂದು 2-3 ತಂತ್ರಜ್ಞಾನಗಳನ್ನು ನಾವು ಬಳಸ್ಕೊಂಡ್ರೆ ಒಂದು ಇನ್ನೂ ಉತ್ತಮವಾಗಿರುವಂತಹ ಒಂದು ಇಳುವರಿಯನ್ನು ಪಡೆಯೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಇದು ಪಲ್ಸ್ ಮ್ಯಾಜಿಕ್ ಅನ್ನುವಂತಹ ಒಂದು ಲಘು ಪೋಷಕಾಂಶದ ಮಿಶ್ರಣ ಒಂದು ದ್ರಾವಣವನ್ನು ರೆಡಿ ಮಾಡಿದ್ದಾರೆ. ಒಂದು ಕೃಷಿ ವಿಶ್ವವಿದ್ಯಾನಿಲಯ ರಾಯಚೂರಿಂದ ಒಂದು ಬಿಡುಗಡೆ ಆಗಿರುವಂತಹ ಒಂದು ಇದು ಒಂದು ಪ್ರಾಡಕ್ಟು. ಇದನ್ನು ನಾವು ಒಂದು ಎಕರೆಗೆ ಒಂದು 2 ಇದು ಒಂದು 2 kg packet ಬರುವಂಥದ್ದು. ಒಂದು ಎಕರೆಗೆ ಇದು 2 kgಯನ್ನು ಒಂದು 200 ಲೀಟ್ರ್ ನೀರಲ್ಲಿ ಇದೊಂದು 2 kg ಪ್ಯಾಕೆಟನ್ನು ಹಾಕ್ಕೊಂಡು ಒಂದು ಏನು ಹೂವು ಒಂದು 50% ಫ್ಲವರಿಂಗ್ ಅಂತ ಏನು ಹೇಳ್ತೀವಿ, ಶೇಕಡ ಒಂದು 50ರಷ್ಟು ಹೂವು ಬಂದಾಗ ಒಂದು ಸತಿ ನಾವು ಸಿಂಪಡಣೆಯನ್ನು ಮಾಡಬೇಕಾಗುತ್ತೆ. ಅದಾದಮೇಲೆ 15 ದಿನ ಬಿಟ್ಟು ಇನ್ನೊಂದು ಸಿಂಪಡಣೆ ಮಾಡಿದಾಗ ಉತ್ತಮವಾಗಿರುವಂತಹ ಒಂದು ಇಳುವರಿಯನ್ನು ಪಡೆಯೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಮೊದಲನೇ ಸ್ಪ್ರೇ ಮಾಡಿದಾಗ ಏನು ಹೂವು ಇರೋದು ಹೂವು ಮತ್ತು ಅದು ಕಾಯಿ ಕಟ್ಟೋಕ್ಕೆ ಅನುಕೂಲವನ್ನು ಮಾಡಿಕೊಡುತ್ತೆ. ಎರಡನೇ ಸ್ಪ್ರೇ ಅದೇನು ಕಾಯಿ ಕಟ್ಟುತ್ತೆ ಅದರಲ್ಲಿರುವಂಥ ಕಾಳುಗಳದ್ದು ಶೈನಿಂಗ್ ಬರೋದಾಗಿರಲಿ, ಅದರ ಒಂದು ಸೈಜನ್ನು ಬರೋದಕ್ಕೆ ಅದು ತುಂಬ ಅನುಕೂಲ ಆಗುತ್ತೆ. ಆದ್ದರಿಂದ ನಮ್ಮ ಒಂದು ಈ ಕಡೆ ಎಲ್ಲ ರೈತ ಬಾಂಧವರು ಈ ಒಂದು ಕುಡಿ ಚುಡುವಂತಹ ಒಂದು ತಂತ್ರಜ್ಞಾನ ಮತ್ತು ಪಲ್ಸ್ ಮ್ಯಾಜಿಕ್ ಬಳಕೆ ಮಾಡುವಂತಹ ಒಂದು ತಂತ್ರಜ್ಞಾನ ಎಲ್ಲರೂ ಅಳವಡಿಸ್ಕೊಂಡು ಬೇಕಾಗಂತೆ ವಿನಂತಿಸ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಕೃಷಿ ವಿಜ್ಞಾನ ಕೇಂದ್ರ Chintamani ಗೆ ಭೇಟಿ ನೀಡಿ ನಮ್ಮ ವಿಜ್ಞಾನಿಗಳ ಹತ್ರ ಸಂಪರ್ಕ ಮಾಡಿ ಮಾಹಿತಿಯನ್ನು ತೊಗೊಳ್ಬೋದು. ನಮಸ್ಕಾರ.